ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿರುವಂತಹ ಕಾಂಗ್ರೆಸ್ನ ಸಮಾವೇಶದಲ್ಲಿ ಹಾಕಿರ್ತಕ್ಕಂಥವ್ರ ಮೇಲೆ ಕೇಸ್ ಹಾಕಿದ್ರಿ ನೀವು? ಪಾಕಿಸ್ತಾನದ ಧ್ವಜ ಹಿಡಿದವ್ರು ನಿಮ್ಮ ಕಾಂಗ್ರೆಸ್ ಸಮಾವೇಶದಲ್ಲಿ ಕೇಸ್ ಹಾಕಿದ್ರೇನು? ವಿಧಾನಸಭೆಯ ಒಳಗಡೆ ನಿಮ್ಮ ರಾಜ್ಯಸಭಾ ಸದಸ್ಯ ಗೆದ್ದಾಗ ಪಾಕಿಸ್ತಾನ ಜಿಂದಾಬಾದ್ ಹಾಕಿರ್ತಕ್ಕಂಥ ಮತ್ತು ಆ ರಾಜ್ಯಸಭಾ ಸದಸ್ಯರು ಹೇಳಿದ್ದಾರೆ, ಅವ್ರ ಮೇಲೆ ಕೇಸ್ ಹಾಕಿದ್ರೇನು? ಕೇಸ್ ಹಾಕೋದಿದ್ರೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಹಾಕಬೇಕು. ಯಾಕೆ ಕೇಸ್ ಹಾಕಬೇಕು ಗೊತ್ತಾ? ಈ ದೇಶದಲ್ಲಿ ಒಬ್ಬಳು ಮಹಿಳೆ ರಾಷ್ಟ್ರಪತಿ ಆಗಿದ್ರು, ಅವರನ್ನೇ ಏಕವಚನದಲ್ಲಿ ಕರೆದಿದ್ದಾರೆ. ಅದಕ್ಕಿಂತ ದೊಡ್ಡ ಘೋರ ಅಪರಾಧ ಇಲ್ಲ. ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಹಾಕಬೇಕು ಮೂರು ಕಾರಣಕ್ಕೆ. ಅವರೊಂದು ಮಹಿಳೆಗೆ ಅಪಮಾನ ಮಾಡಿದ್ದಾರೆ. ಈ ದೇಶದ ಅತ್ಯುನ್ನತವಾಗಿರ್ತಕ್ಕಂಥ ಸಂವಿಧಾನದ ಹುದ್ದೆ ರಾಷ್ಟ್ರಪತಿ ಸ್ಥಾನಕ್ಕೆ ಅಪಮಾನ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚು ಒಬ್ಬರು ST ಮಹಿಳೆ, ಆ ST ಮಹಿಳೆಗೆ ಅಪಮಾನ ಮಾಡಿದ್ದಾರೆ. ಅದಕ್ಕಾಗಿ ಮೊದಲ ಕೇಸು ಮುಖ್ಯಮಂತ್ರಿ ಮೇಲೆ ಘೋಷ ಹಾಕಬೇಕು. ಇವರು ನ್ಯಾಯಸಮ್ಮತವಾಗಿರ್ತಕ್ಕಂಥ ಇದೆಲ್ಲವನ್ನು ಹೇಳ್ತಾರೆ ಹೇಳಿದ್ರೆ ನಾನು ಅದಕ್ಕೆ ಹೇಳಿದೆ, ಆ ಪ್ರಾರ್ಥನಾ ಮಂದಿರದಿಂದ ಬಂದಿರತಕ್ಕಂಥ ಶಸ್ತ್ರಾಸ್ತ್ರ ಎಲ್ಲಿಂದ ಅನ್ನುವಂಥದ್ರ ಮೇಲೆ ತನಿಖೆ ಆಗಲಿ. ಅಲ್ಲಿ ಹಲ್ಲೆ ಮಾಡಿದ ಅದರ ಹಿಂದೆ ಇದ್ದ ಪ್ರಚೋದನೆ ಕೊಟ್ಟವರು ಎಲ್ಲರ ಬಂಧನ ಆಗಲಿ. ನಮ್ಮ FIR ಹಾಕಿರ್ತಕ್ಕಂಥ 5 ಜನರ ಕೇಸನ್ನು ವಾಪಸ್ ತೆಗೀರಿ. ನಂದಕುಮಾರ್ ಮತ್ತು ಹರೀಶ್ ನಮ್ಮ ಸರ್ಕಾರ ಇದ್ದಾಗ ನಾವು ಪರಿಹಾರ ಕೊಟ್ಟಿದ್ದೀವಿ, ಪರಿಹಾರ ಕೊಡಿ ಅವರಿಗೆ ಅನ್ನುವಂಥದ್ದು ನಮ್ಮ ಆಗ್ರಹ. ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಪ್ರಾರ್ಥನೆ ಅಂತ ಹೇಳ್ತಾ ಇದ್ದಾರೆ. ಪ್ರಾರ್ಥನೆಗೆ ಬಂದಿರತಕ್ಕಂಥವ್ರ ಕೈಯಲ್ಲಿ ಶಸ್ತ್ರಾಸ್ತ್ರಗಳು ಹೇಗೆ ಬಂದವು? ಕೈಯಲ್ಲಿ ಶಸ್ತ್ರಾಸ್ತ್ರಗಳು ಹೇಗೆ ಬಂದವು? ತಲವಾರು, ಚೂರಿಗಳು ಇದು ಎಲ್ಲಿಂದ ಬಂತು? ಹಾಗಿದ್ರೆ ಇಲ್ಲಿರ್ತಕ್ಕಂಥ ಪ್ರಾರ್ಥನಾ ಮಂದಿರಗಳಲ್ಲಿ ಇದೇ ವಸ್ತುಗಳು ಇರುವುದಾ? ಇವರು ದೇವರ ಪ್ರಾರ್ಥನೆ ಮಾಡ್ಲಿಕ್ಕೆ ಬರ್ತಾರಾ ಅಥವಾ ಗಲಭೆಗಳಿಗೆ ಪ್ರಚೋದನೆ ಕೊಡ್ಲಿಕ್ಕೆ ಬರ್ತಾರಾ? ಇಂತಹ ಘಟನೆಗಳಾಗಿದ್ರೆ ಅವರಿಗೆ ಬುದ್ಧಿ ಹೇಳಿ ಕಳಿಸ್ಬೇಕಿತ್ತು, ಇವರಿಗೆ ನೋವಾಗಿದ್ರೆ ಬುದ್ಧಿ ಹೇಳಿ ಕಳಿಸ್ಬೇಕಿತ್ತು. ಅದು ಬಿಟ್ಟು ಒಂದು ಪ್ರಾರ್ಥನಾ ಮಂದಿರೆಯಿಂದ ಶಸ್ತ್ರಾಸ್ತ್ರಗಳನ್ನು ಹಿಡ್ಕೊಂಡು ಬಂದು ಹುಡುಕಿ ಹೊಡಿತಾರೆ ಹೇಳಿದ್ರೆ ಇವತ್ತು ಪ್ರಾರ್ಥನಾ ಮಂದಿರಗಳ ಮೇಲೆ ತನಿಖೆ ಆಗಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅಲ್ಲಿಂದ ಬಂತದ್ದು ಶಸ್ತ್ರಾಸ್ತ್ರಗಳು ಯಾರ ಕೈಯಲ್ಲಿ ಕೊಟ್ಟರು? ಇವ್ರ ಕೈಯಲ್ಲಿ. ಸರ್ಕಾರಕ್ಕೆ ನಾನು ಗೃಹ ಸಚಿವರಿಗೆ ಆಗ್ರಹ ಮಾಡ್ತೇನೆ, ನೀವು ತಕ್ಷಣ ಇದಕ್ಕೆ ಗಂಭೀರವಾಗಿ ತಗೋಬೇಕು. ನಿರಂತರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆದ್ದ ಮೇಲೆ, ವಿಜಯೋತ್ಸವಗಳು ಪ್ರಾರಂಭ ಆದ್ಮೇಲೆ ಈ ರಾಜ್ಯದಲ್ಲಿ ಇಂತಹ ಘಟನೆಗಳು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತ ಆಗ್ತಾ ಇದೆ. ಮಾರ್ಗದಲ್ಲಿ ನಮಾಜ್ ಮಾಡತಕ್ಕಂಥದ್ದು, ಇವತ್ತು ದಾರಿಯಲ್ಲಿ ಭಾರತ್ ಮಾತಾಕಿ ಜೈ ಹಾಕಿದವರಿಗೆ ಹಲ್ಲೆ ಮಾಡ್ತಕ್ಕಂಥದ್ದು, ಭಾರತ ಪರವಾಗಿರ್ತಕ್ಕಂಥ ಘೋಷಣೆಗಳನ್ನು ಹಾಕಿರ್ತಕ್ಕಂಥವ್ರಿಗೆ ಹಲ್ಲೆ ಮಾಡ್ತಕ್ಕಂಥ, ಹತ್ಯೆ ಮಾಡ್ತಕ್ಕಂಥ ಪ್ರಯತ್ನಗಳು ನಡೀತಕ್ಕಂಥದ್ದು ಹೇಳಿದ್ರೆ ಏನು, ಇದು ಒಂದು ರೀತಿಯ ಭಯೋತ್ಪಾದನೆ ಅಲ್ವಾ? ಭಾರತ್ ಮಾತಾಕಿ ಜೈ ಘೋಷಣೆ ಇಲ್ಲಿ ನಿಷಿದ್ಧವಾ? ಹಾಗಾಗಿ ಈ ಪ್ರಶ್ನೆಯನ್ನು ಕಾಡ್ತಾನೆ ಮತ್ತು ಇದೊಂದು ತಕ್ಷಣ ಗಂಭೀರವಾಗಿ ತಗೋಬೇಕು ಸರ್ಕಾರ. ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತಾನೆ, ಎಲ್ಲ ತನಿಖೆಗಳಾಗಬೇಕು. ಆ ಪ್ರಾರ್ಥನಾ ಮಂದಿರದೊಳಗೆ ಶಸ್ತ್ರಾಸ್ತ್ರಗಳು ಹೇಗೆ ಬಂದವು ಅನ್ನುವಂಥ ತನಿಖೆ ಆಗಬೇಕು ಅನ್ನುವಂಥದ್ದು ನಾನು ಅವತ್ತೇ ಹೇಳ್ತೇನೆ. ಮತ್ತು ಯಾರ್ಯಾರು ಇದರ ಹಿಂದೆ ಇದ್ದಾರೋ ಅವರೆಲ್ಲರನ್ನ ಬಂಧಿಸಬೇಕು. ಹರೀಶ್ ಮತ್ತು ನಂದಕುಮಾರಿಗೆ ಸರ್ಕಾರ ಪರಿಹಾರಗಳನ್ನು ಕೊಡಬೇಕು. ಮತ್ತು ಯಾವುದೇ ಕಾರಣಗಳಿಲ್ಲದೆ ಭಾರತ್ ಮಾತಾಕಿ ಜೈ ಘೋಷಣೆ ನಾನು ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ, ನೀವು ಸರಿಯಾಗಿ ಹೇಳ್ಬೇಕು. ಯಾಕಂದ್ರೆ ಇದು ತುಘಲಕ್ ಸರ್ಕಾರ ನಡೀತಾ ಇದೇನು, ತುಘಲಕ್ ದರ್ಬಾರ್ ನಡೀತಾ ಇದೇನು? ಅಲ್ಲಿ 5 ಜನ ಭಾರತ್ ಮಾತಾಕಿ ಜೈ ಘೋಷಣೆ ಹಾಕಿದ್ದಾರೆ ಅಂತ ಮೇಲೆ ಅವ್ರ ಮೇಲೆ FIR ಹಾಕಿದ್ರಿ. ನನಗೆ ಮುಖ್ಯಮಂತ್ರಿಗಳು ನೇರವಾಗಿ ಆನ್ಸರ್ ಮಾಡಬೇಕು. ಏನು ಅಂತ ಕೇಳಿದ್ರೆ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಭಾರತ್ ಮಾತಾಕಿ ಜೈ ಹೇಳುವಂಥದ್ದು ಕಾನೂನು ವಿರುದ್ಧವಾ?
ಇಲ್ಲಿ ಗೃಹ ಸಚಿವರು ಅದಕ್ಕೆ ಉತ್ತರ ಕೊಡಬೇಕು. ಕಾನೂನು ವಿರುದ್ಧವ? ಭಾರತ್ ಮಾತಾಕಿ ಜೈ ಹೇಳುವುದು ಅಪರಾಧವ? ಭಾರತ್ ಮಾತಾಕಿ ಜೈ ಹೇಳುವಂಥದ್ದು ಆ ಘೋಷಣೆ ತಪ್ಪ? ಹಾಗಿದ್ರೆ ನೀವು ಯಾರಿಗೆ ಜೈಕಾರ ಹಾಕ್ತೀರಿ? ಇಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾರ ಪರವಾಗಿ, ಯಾವುದ ಪರವಾಗಿ ಘೋಷಣೆ ಹಾಕ್ತೀರಿ? ಇನ್ನು ಮುಂದಿನ ದಿನಗಳಲ್ಲಿ ನೀವು ಭಾರತ್ ಮಾತಾಕಿ ಜೈ ಹಾಕಿದವರ ಮೇಲೆ ಕೇಸ್ ಹಾಕಿದ್ರೆ, ಅದೇ ಕಾರಣ ಕೇಸ್ ಹಾಕಿದ್ದೀರಿ ಅಂತ ಆದ್ರೆ ನಾಳೆ ನಿಮ್ಮ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಹಾಕಿದವ್ರ ಮೇಲೂ ಕೇಸ್ ಹಾಕ್ತೀರಾ? ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳಲ್ಲಿ ಜೈಕಾರ ಹಾಕಿದ್ರೆ ಕೇಸ್ ಹಾಕ್ತೀರಾ? ಹೇಳಿದ್ರೆ ತುಘಲಕ್ ದರ್ಬಾರ್ ನಡೀತಾ ಇದೆಯಾ? ಯಾವ ರೀತಿ ರಾಜ್ಯ ನಡೆಸ್ತಾ ಇದ್ದೀರಿ ನೀವು? ಈ ರೀತಿಯ ಕಾರಣಗಳಿಂದ ಇವತ್ತು ಹತ್ಯೆ ಮಾಡಿದವರು, ಹತ್ಯೆಗೆ ಬಂದವರು, ಭಾರತ್ ಮಾತಾಕ್ಕೆ ಜೈಕಾರ ಹಾಕಿದವರಿಗೆ ನೀವು ಬೆಂಗಾವಲಾಗಿ ನಿಲ್ತೀರಿ. ಮಾರ್ಗದಲ್ಲಿ ನಮಾಜ್ ಮಾಡಿದವರ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ. ಪಾಕಿಸ್ತಾನ ಧ್ವಜ ಹಿಡ್ಕೊಂಡು ಜಿಂದಾಬಾದ್ ಹಾಕಿದವರ ಮೇಲೆ ಯಾವುದೇ ಕಾನೂನು ಕ್ರಮಗಳಿಲ್ಲ. ಹತ್ಯೆ ಮಾಡಿದವರನ್ನ ಹುಡುಕಿ ಹುಡುಕಿ ಮನೆಯಿಂದ ಹಿಡ್ಕೊಂಡು ಬಂದು ಕೇಸ್ ಹಾಕ್ಬೇಕಿತ್ತು, ಅದು ಮಾಡ್ತಾ ಇಲ್ಲ. ಅದರ ವಿರುದ್ಧವಾಗಿ ಭಾರತ್ ಮಾತಾಕ್ಕೆ ಜೈ ಹಾಕಿರ್ತಕ್ಕಂಥ ರಾಷ್ಟ್ರಭಕ್ತರ ಮೇಲೆ ಏನು ತಪ್ಪ ಇದು? ನೀವು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಇಡೀ ಮೆರವಣಿಗೆ ಮಾಡಿದ್ರಿ, ಮಾರ್ಗಗಳನ್ನ ಗಂಟೆಗಟ್ಟಲೆ ಬ್ಲಾಕ್ ಮಾಡಿದ್ರಿ, ಜನಸಾಗರ ಕರ್ಕೊಂಡು ಹೋದ್ರಿ, ಅಲ್ಲಿ ನಿಮ್ ಘೋಷಣೆಗಳು ನಿಮ್ ಇದ್ದವರಿಗೆಲ್ಲ ಘೋಷಣೆ ಹಾಕಿದ್ರಿ. ಅದ್ಯಾಕೆ ನಿಮ್ಮ ಮೂರು ಮೆರವಣಿಗೆಗಳಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹಾಕಿದ್ದಾರೆ, ಉತ್ತರ ಕನ್ನಡದಲ್ಲಿ ಹಾಕಿದ್ದಾರೆ, ಬೆಳಗಾಮಲ್ಲಿ ಹಾಕಿದ್ದಾರೆ. ಅದ್ಯಾಕೆ ನಿಮ್ಮ ರಾಜ್ಯಸಭಾ ಸದಸ್ಯ ವಿಧಾನಸಭೆಯೊಳಗೆ ಗೆದ್ದಾಗ ಅಲ್ಲಿಯೂ ಪಾಕಿಸ್ತಾನ ಜಿಂದಾಬಾದ್ ಹಾಕಿದ್ದಾರೆ, ಪಾಕಿಸ್ತಾನದ ಧ್ವಜ ಹಿಡ್ಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಏನ್ ಕ್ರಮ ಕೈಗೊಂಡ್ರೆ ಅವ್ರ ಮೇಲೆ? ಎಷ್ಟು FIR ಆಗಿದೆ? ಏನ್ ಗೃಹ ಸಚಿವರು ಅನ್ನ ತಿಂತಾರೆ, ಏನ್ ತಿಂತಾರೆ ಈ ರಾಜ್ಯದಲ್ಲಿ? ಇಡೀ ರಾಜ್ಯದ ಸುವ್ಯವಸ್ಥೆ, ಶಾಂತಿ ಸುವ್ಯವಸ್ಥೆಗಳು ಕಾಪಾಡೋದಕ್ಕೆ ವಿಫಲ ಆಗಿದೆ. ಅದಕ್ಕಾಗಿ ಹೇಳ್ತಾ ಇದ್ದೇನೆ ನಾನು ಇವತ್ತು, ತತ್ಕ್ಷಣ ನಂದಕುಮಾರ್ ಮತ್ತು ಹರೀಶ್ ಅವರ ಕುಟುಂಬಗಳಿಗೆ ಪರಿಹಾರ ಕೊಡಬೇಕು ಮತ್ತು ಅವ್ರ ಮೇಲೆ ಹಲ್ಲೆ ಆಗಿರ್ತಕ್ಕಂಥ ಅದರ ಹಿಂದೆ ಯಾರ್ಯಾರಿದ್ದಾರೋ ಆ ವಿಡಿಯೋದಲ್ಲಿ ಹುಡುಕಿ ಅಷ್ಟು ಜನರನ್ನ ಬಂಧಿಸಬೇಕು. ಆ ಪ್ರಾರ್ಥನಾ ಮಂದಿರದ ಒಳಗಡೆ ಎಲ್ಲಿಂದ ಶಸ್ತ್ರಾಸ್ತ್ರ ಬಂತು ಅಂತ ಹೇಳುವಂಥ ಪೂರ್ಣ ತನಿಖೆ ಆಗಬೇಕು. FIR ಮಾಡಿರ್ತಕ್ಕಂಥ 5 ಜನ ಭಾರತ್ ಮಾತಾ ಕಿ ಜೈ ಹಾಕಿದವರ ಮೇಲೆ ಅದನ್ನು ವಾಪಸ್ ತೆಗಿಬೇಕು. ಭಾರತೀಯ ಜನತಾ ಪಾರ್ಟಿ ಇದನ್ನು ಖಂಡಿಸ್ತದೆ ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ನೀವು ತಕ್ಷಣ ಇದಕ್ಕೆ ಸ್ಪಂದನೆ ನೀಡಿದ್ರೆ ಹೋರಾಟಗಳನ್ನು ನಾವು ಕೈಗೆತ್ತಿಕೊಳ್ತೀವಿ.